ಹ್ಮ್ ಇನ್ನು ಯಶಾ ಅವರ ಮುಂದಿನ ಸಿನಿಮಾ ಯಾವ್ದಪ್ಪ ಅಂತ ನಿಮ್ಮ ಫ್ಯಾನ್ಸ್ ಎಲ್ಲ ಕಾಯ್ತಾ ಇದ್ದಾರೆ.
ಹ್ಞೂ
ಸೊ ಯಾವಾಗ ಬೆಳ್ಳಿ ಪರದೆ ಮೇಲೆ ನೋಡ್ತೀವಿ ಅಂತ. ಸೊ ನಾವು ಕೇಳ್ಪಟ್ವಿ ದಂತಕಥೆ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ನೆಕ್ಸ್ಟ್ ಮಂತ್ ರಿಲೀಸ್ ಅಂತ. ಸೊ ಅದ್ರ ಬಗ್ಗೆ ಹೇಳಿ.
ದಂತಕತೆ ಅಂತ ಒಂದು ಸಿನಿಮಾ ಇದೆ ಅಲ್ಮಿಡಿ ಪ್ರೊಡಕ್ಷನ್ಸಿಂದ.
ಹ್ಮ್
ರಘು ಮುಖರ್ಜಿ ಅವ್ರ ಹೀರೋ, ಅದರಲ್ಲಿ ನಾನು ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ. ಇನ್ನೆರಡು ತಿಂಗಳಲ್ಲಿ ಅದು ರಿಲೀಸ್ ಆಗುವಂಥ ಚಾನ್ಸಸ್ ಇದೆ. ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ.
ಓಕೆ ಓಕೆ ಇನ್ನು ಆ, ಆ ದಂತಕಥೆಯಲ್ಲಿ ಸೊ ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಏನಾದ್ರು, ಅಂದ್ರೆ ಒಂದು ಪರ್ಟಿಕ್ಯುಲರ್ ಥಿಂಗ್ ಅಂತ ಇರುತ್ತಲ್ಲ, ಇದನ್ನ ಮರೆಯಕ್ ಆಗಲ್ಲ ನನ್ನ ಕೈಯಲ್ಲಿ ಅಂತ. ಸೊ ಆತರ ಏನಾದ್ರು ಸಿನಿಮಾ ಸೆಟ್ಟಲ್ಲಿ ಆಗಿದ್ದಿದೆಯಾ ನಿಮಗೆ?
ಕಿಶೋರ್ ಸರ್ ನಿಮ್ಗೆ ಗೊತ್ತು ಎಂಥ ಅದ್ಭುತ ನಟರಂತ.
ಹೌದು ಹೌದು ಹೌದು.
ನನಗೆ ಅವ್ರ ಜೊತೆ ಒಂದು ಸೀನ್ ಇತ್ತು.
ಹ್ಮ್
ನಾನು ತುಂಬ ಅಂದರೆ ತುಂಬ ಹೆದರ್ಕೊಂಡಿದ್ದೆ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡೋದ್ರಲ್ಲಿ. ನಾನು ನನ್ನ ಪಾತ್ರ ಎದ್ದು ಕಾಣುತ್ತೆ, ಯಾಕಂದರೆ ನನ್ನ ಪಾತ್ರನೂ ಒಂದು ಇಂಪಾರ್ಟೆಂಟ್ ಪಾತ್ರ ಆಗಿತ್ತು, ನಾನು ಅದನ್ನು ಪೋಟ್ರೆ ಮಾಡಲೇಬೇಕಿತ್ತು.
ಹ್ಮ್ ಹ್ಮ್
ಇಡೀ ದಿನ ಶೂಟಿಂಗಲ್ಲಿ ಸರ್ರು ನನಗೆ ನನ್ನ ಕ್ಯಾರೆಕ್ಟ್ರಿಗೆ ಡೈಲಾಗ್ಸಿಗೆ ಎಷ್ಟು ಸ್ಪೇಸ್ ಕೊಡಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ನನಗೆ ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಕೊಟ್ಟರು. ಅವ್ರ ಆ್ಯಕ್ಟಿಂಗ್ನ ತುಂಬ ಸಟಲ್ ಆಗಿ ರೈವಲ್ರಿನ ತೋರಿಸಿದ್ದೀವಿ. ಅದೊಂದು ಸೀನ್ ಬರುತ್ತೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ.
ನನಗೆ ಅಷ್ಟು ದೊಡ್ಡ ನಟರಾಗಿ ನಾನು ಅವ್ರನ್ನ ಆ್ಯಕ್ಟರಾಗಿ ತುಂಬ ಇಷ್ಟಪಡೋರು, ನನಗೂ ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಒಂದೊಳ್ಳೆ ಚಾನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು.
ಹ್ಮ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.